ಬಾಗಲಕೋಟೆಯ ಲೋಕಸಭಾ ಚುನಾವಣೆ ಫಲಿತಾಂಶ ಬಿ ಜೆ ಪಿ ಪಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಸತತ ಐದು ಬಾರಿಗೆ ಪಿ ಸಿ ಗದ್ದಿಗೌಡ ಅವರು ಆಯ್ಕೆಯಾಗುವ ಮೂಲಕ ಮತ್ತೆ ಸಂಸ ಸಂಸತ್ತಿನಲ್ಲಿ ಪ್ರವೇಶ ಮಾಡಿದ್ದಾರೆ. ಬನ್ನಿ, ಈಗ ಅವರು ನಮ್ಮೊಂದಿಗಿದ್ದಾರೆ. ಅವರು ಐದನೇ ಗೆಲುವಿಗ ಬಾರಿ ಈ ಬಾರಿ ಆ, ಐದನೇ ಸರಿ ಗೆಲುವು. ಮತ್ತು ಅವರು ಆ, ತಮ್ಮ ಅಭಿಪ್ರಾಯ ಏನು ವ್ಯಕ್ತಪಡಿಸ್ತಾರೆ, ಮುಂದೆ ಏನೇನು ಅಭಿವೃದ್ಧಿ ಕಾಮಗಾರಿಗಳು ಹಾಕೊಂತಾರೆ, ಏನೆಲ್ಲ ಅವರ ಯೋಚನೆಗಳನ್ನು ಕೇಳೋಣ. ಸರ್ ನಮಸ್ಕಾರ. ಸರ್, ಮೊದಲು ನಿಮಗೆ ಅಭಿನಂದನೆಗಳು. ಯಾಕಂದ್ರೆ ನೀವು ಐದನೇ ಬಾರಿಗೆ ಗೆಲುವು ಸಾಧಿಸ್ತಾ ಇದ್ದೀರಿ. ಆ, ನಿಮಗೆ ಏನು ಅನ್ನಿಸ್ತಾ ಇದೆ ಈಗ?
ತಮಗೆ ನಾನು ಕೂಡ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗಾಗಲೇ ಹನ್ನೆರಡು ಸುತ್ತಿನ ಮತದ ಎಣಿಕೆ ಈಗ ಮುಗಿದಿದೆ. ಈಗಾಗಲೇ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ನನಗೆ ಈಗ ಬಂದಿವೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಹೆಚ್ಚಿಗೆ ಮತ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆಯೇ ಮತ್ತೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಲ್ಲ ಜನರು ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಮತ್ತು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇವತ್ತು ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಇವತ್ತು ಜನರ ಅಪೇಕ್ಷೆಯಂತೆ ಇವತ್ತು ಈ ಕ್ಷೇತ್ರದಲ್ಲಿ ಬರಬೇಕಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ಅಭಿವೃದ್ಧಿಪಡಿಸೋದ್ರ ಜೊತೆಗೆ ಇವತ್ತೇನು ಜನತೆಗೆ ಮುಟ್ಟತಕ್ಕಂಥ ಕಲ್ಯಾಣ ಕೆಲಸಗಳ ಬಗ್ಗೆ ಪ್ರಾಮಾಣಿಕವಾಗಿ ಇವತ್ತು ನಾನು ಆ ಒಂದು ಎಲ್ಲ ಕೆಲಸಗಳನ್ನು ಮಾಡಿಕೊಡಲಿಕ್ಕೆ ಇವತ್ತು ನನ್ನದೇ ಆಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಈಗ ನೀವು ಈ ಬಾರಿ ಐದನೇ ಬಾರಿ ಗೆಲುವು ಸಾಧಿಸಿದ್ರಿ. ಸತತ ಐದನೇ ಬಾರಿ ಹ್ಯಾಟ್ರಿಕ್ ಆಗಿರೋದ್ರಿಂದ ನಿಮಗೆ ಆ, ಈ ಬಾರಿ ಮತ್ತೆ ಬಿ ಜೆ ಪಿ ಪಕ್ಷ ಅಧಿಕಾರ ಬಂದಾಗ ಆ, ನಿಮಗೆ ಈಗಾದರೂ ಸಚಿವ ಸ್ಥಾನ ಸಿಗುವಂಥ ಸಾಧ್ಯತೆ ಇದೆ ಏನು?
ಅದ್ರ ಬಗ್ಗೆ ನಾನು ಯಾವತ್ತೂ ಕೂಡ ಯೋಚನೆಯನ್ನು ಮಾಡೋದಿಲ್ಲ. ಅದಕ್ಕೆ ಎಲ್ಲ ನಮ್ಮ ಮೇಲಿನ ನಾಯಕರು ತೀರ್ಮಾನ ತೆಗೆದುಕೊಳ್ತಾರೆ. ಇವತ್ತು ನಾನು ಒಂದು ಯೋಜನೆಯನ್ನು ಮಾಡಿದ್ದೇನೆ. ಈ ಚುನಾವಣೆ ಮುಗಿದ ಮೇಲೆ ಈ ಭಾಗದ ಎಲ್ಲ ನಮ್ಮ ಮುಖಂಡರುಗಳನ್ನು ಕರೆದು ಇವತ್ತು ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸದ ಬಗ್ಗೆ ಇವತ್ತು ಚರ್ಚೆ ಮಾಡಿ ಆ ಒಂದು ಕೆಲಸ ಇವತ್ತು ನಾನು ಏನು ಸರ್ಕಾರದಿಂದ ಏನು ಪ್ರಸ್ತಾವನೆ ಕೊಡಬೇಕು ಆ ಪ್ರಸ್ತಾವನೆ ಕಳಿಸುವ ಜೊತೆ ಜೊತೆಗೆ ಒಟ್ಟಾಗಿ ಎಲ್ಲರನ್ನು ಸೇರಿಸಿಕೊಂಡು ನಾನು ಕೆಲಸವನ್ನು ಮಾಡ್ತೇನೆ.
ಸರ್, ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಪ್ರಚಾರ ಮಾಡಿದರು. ಅಂದರೆ ಯಾವ ನಾಲ್ಕು ಬಾರಿ ಆಯ್ಕೆಯಾದರೂ ಸರಿಯಾಗಿ ಅಭಿವೃದ್ಧಿ ಮಾಡಿಲ್ಲ ಅಂತ ಆರೋಪ ಮಾಡಿದರು. ಇದ್ರ ಜೊತೆಗೆ ಈಗ ನೀವು ಇರುವಂಥ ಕ್ಷೇತ್ರ ಬಾದಾಮಿ, ಪ್ರವಾಸೋದ್ಯಮ ಸೇರಿದಂತೆ ಈ ಜಿಲ್ಲೆಯ ನೇಕಾರ ಸಮಸ್ಯೆ, ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳು, ಅದು ಎಲ್ಲ ಯಾವ ಥರ ನೀವು ನಿಭಾಯಿಸ್ತೀರ ಅಂತ?
ಅವರಿಗೆ ಈ ಇಲ್ಲಿ ಏನು ಕೆಲಸ ಆಗಬೇಕು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಾನು ಏನು ಪ್ರವಾಸೋದ್ಯಮ ಅಭಿವೃದ್ಧಿ ಸಲುವಾಗಿ ಇವತ್ತು ಹೃದಯ ಯೋಜನೆಯಲ್ಲಿ ಸಾಕಷ್ಟು ಕೆಲಸ ಆಗಿದೆ. ಹಾಗೆಯೇ ಇವತ್ತು ನಮಗೆ ಇವತ್ತು ಒಂದು ರಾಷ್ಟ್ರೀಯ ಹೆದ್ದಾರಿ ಕೂಡ ಇವತ್ತು ಬರ್ತಾ ಇದೆ. ಅದು ಈಗಾಗಲೇ ಬಾಣಾಪುರ ಗದ್ದನಕೇರಿ ಕೆಲಸ ಪ್ರಾರಂಭ ಆಗಿದೆ. ಅದರ ಮುಖ್ಯ ಉದ್ದೇಶವೇ ಇವತ್ತು ಬನಶಂಕರಿ ಶಿವಯೋಗಿ ಮಂದಿರ, ಮಾಕೂಟ, ಪಟ್ಟದಕಲ್ಲು, ಹೀಗೆ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ದೊಡ್ಡ ಒಂದು ರಸ್ತೆ ಕೆಲಸ ಪ್ರಾರಂಭ ಆಗಿದೆ, ಆಗ್ತಿದೆ.
ಸರ್, ಈಗ ನಾಲ್ಕು ಬಾರಿ ಹವಾದಿಂದಲೇ ನೀವು ಆ, ಆಯ್ಕೆ ಆಗಿದ್ದೀರ ಅಂತ ಕೇಳಿ ಬರ್ತದೆ. ಈ ಸಲ ಯಾವ ಹವಾದಿಂದ ಆಯ್ಕೆ ಆದ್ರಿ ಸರ್?
ಅವ್ರು ನನ್ನ ಹವಾ ಇಲ್ಲ, ಏನೂ ಇಲ್ಲ. ಯಾವತ್ತೂ ಕೂಡ ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನ, ನನ್ನ ಅಭಿವೃದ್ಧಿ ಕೆಲಸ, ಅದರ ಜೊತೆಗೆ ನಾನು ಜನತೆಯೊಂದಿಗೆ ನಡೆದುಕೊಳ್ಳುವ ಒಂದು ರೀತಿಯಿಂದ ಇವತ್ತು ನನ್ನನ್ನು ಆರಿಸಿ ಕಳಿಸ್ತಾ ಇದ್ದಾರೆ.
ನೀವು ಆಯ್ಕೆ ಆಗಿದ ಬಗ್ಗೆ ನಿಮಗೆ ಏನಂತ ನೀವು ಸಂದೇಶ ಕೊಡೋಕೆ ಇಚ್ಛೆ ಪಡ್ತೀರಿ?
ಯಾರಿಗೆ?
ಎ- ಎಲ್ಲ ಜನತೆಗೆ ಆಗಲಿ ಮತ್ತು ಬೇರೆ ಏನ್- ಏನೇನು ಡೆವಲಪ್ಮೆಂಟ್ ಮಾಡಬೇಕು
ನಾನು ನಾನು ಹೇಳಿದ್ದೀನಲ್ಲ, ಜನತೆಗೆ ಈ ಒಂದು ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಪರ ಕೆಲಸದ ಬಗ್ಗೆ ಇಲ್ಲಿರ್ತಕ್ಕಂಥ ನಾಯಕರ ಜೊತೆ ಚರ್ಚೆ ಮಾಡಿ ಇವತ್ತು ಆ ಎಲ್ಲ ಕೆಲಸ ಕಾರ್ಯವನ್ನು ಮಾಡಲಿ.
ಮತ್ತು ವಿರೋಧಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ ಅಂತ?
ವಿರೋಧಿಗಳಿಗೆ ಅವರು ತಮ್ಮ ಕೆಲಸ ಅವ್ರು ಮಾಡಿದ್ದಾರೆ, ಇವತ್ತು ನಾವು ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಇವತ್ತು ಈ ಒಂದು ಚುನಾವಣೆಯಲ್ಲಿ ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ, ನಾವು ನಮ್ಮ ಮುಖಂಡರು ಕೂಡ ಮಾಡಿದ್ದಾರೆ. ಜನ ಒಟ್ಟಾರೆ ಇವತ್ತು ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿರವರು ಇವತ್ತು ಪ್ರಧಾನಮಂತ್ರಿಗಳಾಗಬೇಕು, ಹಾಗೆಯೇ ಗದ್ದಿಗೌಡರು ಈ ಲೋಕಸಭಾ ಸದಸ್ಯರಾಗಬೇಕು ಅನ್ನುವ ಒಂದು ಯೋಚನೆಯಿಂದ ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ.
ಈ ಚುನಾವಣೆ ಪ್ರಮುಖ ಗೆಲುವಿನ ಅಂಶ ಏನಾಗ್ಬೋದು?
ಗೆಲುವಿನ ಅಂಶ ನಮ್ಮ ನಮ್ಮ ಪ್ರಾಮಾಣಿಕತೆಯೇ ಗೆಲುವಿನ ಅಂಶ.
ಇದು ಆ, ಏನು ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರವರ ಮನದಾಳದ ಮಾತು. Anand, E T V Bharat, Bagalkot.